ಮಾಡ್ತೀನಿ. Ragi is a high protein, ಅಂದರೆ ಅದರಲ್ಲಿ ಜಾಸ್ತಿ ಪ್ರೋಟೀನ್ ಇದೆ ಆ್ಯಂಡ್ ಹೈ ಏನದು ಫೈಬರ್ ಕೂಡ ಜಾಸ್ತಿ.
ಖುಷಿ.
ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to Life of Lacchu YouTube channel. ನನ್ನ ವಾಯ್ಸ್ ಕಂಪ್ಲೀಟಾಗಿ ಹೋಗ್ಬಿಟ್ಟಿದೆ. ಇದು ಸರಿಯಾಗಬೇಕಂದ್ರೆ 1 ವೀಕ್ ಆದರೂ ಬೇಕು. ಸೊ ಇದೇ ವಾಯ್ಸ್ ಇಟ್ಕೊಂಡು ವೀಡಿಯೋ ಮಾಡ್ತಾ ಇರೋದು ನಾನು. ಏನಂತ ಅಂದರೆ ನಾವಿವಾಗ ಬಂದಿರೋದು ಎಳ್ನೀರು ಕುಡಿಲಿಕ್ಕೆ. ಜಾಸ್ತಿ ಇಲ್ಲಿ ವೈಟ್ ರೈಸ್ ತಿಂತಾ ಇದ್ದೀವಿ ಇವಾಗ. ಯಾಕಂತ ಅಂದರೆ ಬಾಯ್ಲ್ಡ್ ರೈಸೇ ಇಷ್ಟ ನನಗೆ, ವೈಟ್ ರೈಸ್ ಇಷ್ಟ ಇಲ್ಲ. ಬಟ್ ಇಲ್ಲಿ ಏನು ಬಾಯ್ಲ್ಡ್ ರೈಸ್ ಸಿಗ್ತಾ ಇದೆ ಅದು ಅಷ್ಟು ಚೆನ್ನಾಗಿಲ್ಲ. ಅದು ಶ್ರೀಲಂಕನ್ ರೈಸ್ ಏನೋ ಡಿಫ್ರೆಂಟ್ ಆಗಿದೆ, ಜಾಸ್ತಿ ರೆಡ್ ಇದೆ. ಸೊ ನಮ್ಮ ಊರಲ್ಲಿ ಏನು ತಿಂತೀವಿ ಅದು ಸಿಗೋ ತನಕನೂ ಎರಡು ಬ್ಯಾಲೆನ್ಸ್ ಮಾಡಿ ತಿನ್ನಬೇಕಾಗತ್ತೆ. ಒಂದರಲ್ಲೇ ಇವು ಏನು ವೆಜ್ ಊಟ ಮಾಡೋವಾಗಲ್ಲ, ಈ ಬಾಯ್ಲ್ಡ್ ರೈಸ್ ಅಷ್ಟು ಚೆನ್ನಾಗಾಗಲ್ಲ. ಅದಕ್ಕೆ ನಾನು ಅದು ಮತ್ತು ಇದು ಮಿಕ್ಸ್ ಮಾಡಿ ತಿಂತಾಯಿದ್ದೀವಿ. ಸೊ ಹೀಟ್ ಆಗುತ್ತೆ ಅಂತ ಒಂದು ಎಳ್ನೀರು ಕುಡ್ಕೊಂಡು ಬಂದ್ವಿ. ಆ್ಯಂಡ್ ಇವಾಗ ನಾನು ಇಲ್ಲಿ ಮಾಡ್ತಾ ಇರೋದು ರಾಗಿ ಅಂಬ್ಲಿ. ನನ್ನ ಮಗಳಿಗೆ ರಾಹಿತ್ಯಾಗಿ ಚಿಕ್ಕವಳಿಂದನೂ, ಅಂದರೆ 6 ಮಂತಿಂದ ಏನು ನಾವು ಸಾಲಿಡ್ಸ್ ಸ್ಟಾರ್ಟ್ ಮಾಡ್ತೀವಿ, ಆವಾಗಿಂದ ನಾನು ಜಾಸ್ತಿ ragi ಏನು ಎಲ್ಲ ಧಾನ್ಯಗಳದ್ದು ಮಿಕ್ಸ್ ಕೊಡ್ತೀವಲ್ಲ, ಫಸ್ಟ್ ಕೊಡೋದು ragi. ಆವಾಗಿಂದ ಇವಳಿಗೆ ಇದಂದರೆ ತುಂಬ ಇಷ್ಟ, ಈಗಲೂ ಇಷ್ಟಪಡ್ತಾಳೆ. ನಾನು ಜಾಸ್ತಿ ragi ಅಂಬ್ಲಿ ಮಾಡ್ತೀನಿ, ಇಲ್ಲಾಂದರೆ ragi ದೋಸೆ ಮಾಡ್ತೀನಿ. Ragi is a high protein, ಅಂದರೆ ಅದರಲ್ಲಿ ಜಾಸ್ತಿ ಪ್ರೋಟೀನ್ ಇದೆ ಆ್ಯಂಡ್ ಹೈ ಏನದು ಫೈಬರ್ ಕೂಡ ಜಾಸ್ತಿ. ಅದು ರೆಗ್ಯುಲರಾಗಿ ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಏನಿದೆ ಅದು ಫ್ರೆಶ್ಶಾಗಿ ಕಾಣಿಸುತ್ತೆ. ಅಂತ ಅಂದರೆ ಬೇಗ ಏಜ್ ಆದಂಗೆ ಕಾಣಿಸಲ್ಲ, ಏನಂತೀವಿ ಯಂಗಾಗಿ ಕಾಣಿಸ್ತೀವಿ, ಸುಕ್ಕು ಕಟ್ಟಲ್ಲ ಬೇಗ. ಸೊ ragi ತುಂಬ ಒಳ್ಳೆಯದು. ಆ್ಯಂಡ್ ರಾಗಿಯಲ್ಲಿ ಕೇಕ್ ಮಾಡ್ತಾರೆ, ಏನು ರಾಗಿ ಪೋರಿಜ್, ಅದೇ ನಾನು ಇವಾಗ ಹೇಳ್ದೆ ಅಲ್ವಾ. ಮತ್ತು ಸೂಪ್ ಮಾಡ್ತಾರೆ, ಏನು ತುಂಬ ಎಲ್ಲ ಮಾಡ್ತಾರೆ. ಬಟ್ ನಾನು ಜಾಸ್ತಿ ಏನು ಮಾಡೋಕ್ಕೋಗಲ್ಲ. ದೋಸೆ ಬಿಟ್ಟರೆ ರಾಗಿದು ಅಂಬ್ಲಿ ಮಾಡ್ತೀನಿ, ಅದೇ ಇಷ್ಟ ಆಗುತ್ತೆ ಅವ್ರಿಗೆ. ಹಾಗಾಗಿ
ಎಲ್ಲಿತ್ತು ಮಮ್ಮಿ ಪೊಕ್ಕೋ ಪ್ಯಾಂಟ್ಸ್ ಎಲ್ಲಿ ಇದ್ದಾ? ಊಹೂ, ಹೇಳು ಹೇಳು ಸಾಂಗ್ ಹೇಳು.
ಓಕೆ, ವಿಡಿಯೋ ಆಗ್ತಾ ಇದೆಯಾ?
ನನ್ನ ವಾಯ್ಸ್ ಹೋಗಿದೆ, ಸೊ ಸ್ವಲ್ಪ ಡಿಫ್ರೆಂಟಾಗಿ ಕೇಳಿಸುತ್ತೆ, ಹಾರ್ಶ್ ಆಗಿದೆ. ವೆದರ್ ಚೇಂಜ್ ಏನೋ ಗೊತ್ತಿಲ್ಲ.
ನನ್ನ ಆನ್ಲೈನ್ ಶಾಪಿಂಗ್ ಇಲ್ಲೂ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ದರಾಜ್ ಅಂತ ಒಂದು ಆ್ಯಪ್ ಇದೆ, ಅದರಿಂದ ಇವನ್ ಆಫ್ಲೈನು ಮಾಡ್ತೀವಿ, ಜಾಸ್ತಿ ಆನ್ಲೈನ್.
ಒಂದು ಪ್ಯಾಕೇಜ್ ನಾನು ಆರ್ಡರ್ ಮಾಡಿದ್ದೆ, ಏನೋ ಕಿಚನ್ ಶೆಲ್ಫ್ಸ್, ಕಿಚನ್ ಆ್ಯಕ್ಸಸರೀಸ್ನೆಲ್ಲ ಏನೋ ಸೆಟ್ ಮಾಡಬೇಕು ಅಂತ ಒಂದು ಆರ್ಡರ್ ಮಾಡಿದ್ದೆ. ಅದನ್ನು ಓಪನ್ ಮಾಡ್ತೀನಿ ಈಗ. ಪ್ರೈಸು ಎಷ್ಟು ಗೊತ್ತಾ? 2195 ಮಾಡ್ತಾರೆ. ನಾವು ಚಿಕ್ಕವರಿರುವಾಗೆಲ್ಲ ಈ ಥರದ್ದೆಲ್ಲ ಒಂದು ಇದ್ದರೆ ಪಟ್ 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 ಸೌಂಡ್ ಮಾಡೋದು ಈಗಲೂ ಖುಷಿ ಆಗುತ್ತೆ. ನಮ್ಮ ಇಂಡಿಯಾಕ್ಕಿಂತ ಬಾಂಗ್ಲಾದೇಶಲ್ಲಿ ಕಾಸ್ಟ್ ಆಫ್ ಲಿವಿಂಗ್ ಕಡಿಮೆ ಅಂತ ಆ ಥರದ್ದೊಂದು ಡೌಟ್ ಇದೆ. ಎಸ್, ಇಲ್ಲಿದೆ 3 ಸ್ಟೆಪ್ ರ್ಯಾಕ್ ಇದೆ.
ಇದು ಹೆಂಗಿದೆ ಅಂತಂದರೆ ಹೀಗಿದೆ. ಹಾಕಿ ಈ ಥರದೊಂದು ಸೈಡಲ್ಲಿ ಇಷ್ಟು ಚಿಕ್ಕದಕ್ಕೆ 2000. ಎಲ್ಲಿದೆಪ್ಪ? ಇಷ್ಟು ಚಿಕ್ಕದಿದೆ ಅಷ್ಟೇ. ಇಲ್ಲಿದೆಯಲ್ಲ, ಇದೇ ನಾನು ಆರ್ಡರ್ ಮಾಡಿದ್ದೆ. ಯಾವ ಓಕೆ, ಇದನ್ನು ಸೈಡಲ್ಲಿ ಇಟ್ಬಿಡ್ತೀನಿ. ಇಂಡಿಯಾಕ್ಕಿಂತ ಕಾಸ್ಟ್ ಆಫ್ ಲಿವಿಂಗ್ ಕಡಿಮೆ ಅಂತ ತುಂಬ ಜನಕ್ಕೆ ಅದರದ್ದು ಡೌಟ್ ಇದೆ, ಬಟ್ ಇಲ್ಲ. ಕಂಪೇರ್ ಟು India bangladeshಲ್ಲಿ cost of living high ಇದೆ ಅಂತ ಅಂದರೆ ಕಂಪೇರ್ ಟು India ನಾನು ಹೇಳ್ತಾ ಇರೋದು. ಆ್ಯಂಡ್ ತೆಂಗಿನಕಾಯಿಗೆ, ಒಂದು ತೆಂಗಿನಕಾಯಿ ಏನು ಗೊತ್ತಾ, ಇಲ್ಲಿ ಒಂದು ತೆಂಗಿನಕಾಯಿಗೆ 130ರಿಂದ 150 ರೂಪಾಯಿ ಇದೆ. ಸೇಮ್ ಹಾಗೆ ಈ ಎಳನೀರು ಬರುತ್ತಲ್ವ, ಅದಕ್ಕೂ ಅಷ್ಟೇ ಇಲ್ಲಿ 120, 130, ಅದು ಚಿಕ್ಕದು ಹಂಗೆ. ಮತ್ತು ಅದೆಲ್ಲದಕ್ಕಿಂತ ನನಗೆ ತುಂಬ ದೊಡ್ಡ ಶಾಕ್ ಅನಿಸಿದೆ ಏನು ಗೊತ್ತಾ, ನೋಡಿ ನಾನು ಇಲ್ಲಿ ತೊಗೊಂಡು ಬಂದಿದ್ದೀನಿ ರಾಗಿ. ಇದೇನಿದ್ರು ನಾವು ಇಂಡಿಯಾದಿಂದ ನಾನು ಆಲ್ಮೋಸ್ಟ್ 1 kg ಆಗೋಷ್ಟೇ ತೊಗೊಂಡು ಬಂದಿದ್ದು. ಊರಲ್ಲಿ ಎಷ್ಟಿರುತ್ತೆ 1 kg ರಾಗಿಗೆ? ಹೆಚ್ಚಂತ ಅಂದರೆ 60 ರುಪೀಸ. 1 kg ರಾಗಿಗಂತೂ 100 ಒಳಗಡೆ ನನಗೆ ಗೊತ್ತಿರೋಗೆ. ಬಟ್ ಇಲ್ಲಿ 1 kg ರಾಗಿಗೆ 400 ರುಪೀಸ್. ಚಿಕ್ಕ ಪೌಡರ್, ಒಂದು ರಾಗಿ ಪೌಡರ್ಗೆ ಚಿಕ್ಕ ಪ್ಯಾಕೆಟ್ಗೆ 800 to 900 rupees ಇದೆ ಇಲ್ಲಿ. ಇನ್ನೇನಂತ ಅಂದರೆ ಇಲ್ಲಿ ಕಡಿಮೆ ಸಿಗೋದಂತ ಅಂದರೆ ಗಾರ್ಮೆಂಟ್ಸ್ ಇಂಡಸ್ಟ್ರೀಸ್ ಜಾಸ್ತಿ ಇದೆ. bangladesh ಅಂತಂದರೆ ಗಾರ್ಮೆಂಟ್ಸ್ ಇಂಡಸ್ಟ್ರೀಸ್ ಜಾಸ್ತಿ ಇದೆ. ಸೊ bangladeshಲ್ಲಿ ನಿಮಗೆ ಏನೋ ಇದೆಲ್ಲ ಕಡಿಮೆ ಸಿಗುತ್ತೆ, ಗಾರ್ಮೆಂಟ್ಸ್, ಬಟ್ಟೆ, ಕ್ಲಾತ್ ಕಡಿಮೆ ಸಿಗುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಅದೊಂದು ಒಂದು 200-300 ರುಪೀಸ್ ಕಡಿಮೆ ಇರುತ್ತೆ India ಕಂಪೇರ್ ಮಾಡಿದ್ರೆ, ಸೇಮ್ ಬ್ರ್ಯಾಂಡ್.
ಹೌಸ್ ರೆಂಟ್ ಅಂತ ಬಂದಾಗ ಅದು ಒಂದೊಂದು ಕಡೆ ಒಂದೊಂದು ಥರ ಇದೆ. ಅಂದರೆ ಫರ್ನಿಶ್ಡ್ ಹೌಸ್ ಅಂತ ಅಂದರೆ ಏನು 40-50 ಅಬೋನೇ ಇರುತ್ತೆ. ಅದು ಡಿಪೆಂಡ್ಸ್. ತುಂಬ ಇಂಟೀರಿಯರ್ ಆದರೆ ಫರ್ನಿಶ್ಡು ಒಂದು 35-40 ತೌಸಂಡ್ ಹತ್ತಿರ ಸಿಗ್ಬೋದು. ಅದು ತುಂಬ ಒಳಗಡೆ ಏನು ಶಾಪ್ಸ್ ಇಲ್ಲ, ಹಾಗೆ ಇದ್ದರೆ ಅಷ್ಟು ಸಿಗೋದು ಕಡಿಮೆ, ಹಂಗೆ ಸಿಗ್ಬೋದು. ಬಟ್ ಒಳ್ಳೆ ಸಾಧಾರಣ ಏರಿಯಾ ಚೆನ್ನಾಗಿದೆ ಅಂತ ಅಂದರೆ 50-55 ಫರ್ನಿಶ್ಡ್ ಹೌಸ್ಗೆ. ಮತ್ತು ಇನ್ನೂ ಪಾಶ್ ಏರಿಯಾ ಅಂತ ಹೇಳಿದ್ರೆ 1 ಲ್ಯಾಕ್ ಮೇಲೆ ಇರುತ್ತೆ ಹಾಗೆ ರೆಂಟ್. ಅದು ಫರ್ನಿಶ್ಡ್ ಅಂತ ಹೇಳಿದ್ರೆ ಹಾಗೆ, ಫರ್ನಿಚರ್ ಇಲ್ಲ ಅನ್ಫರ್ನಿಶ್ಡ್ ಅಂತ ಹೇಳಿದ್ರೆ 30-35 ತೌಸಂಡ್ ಡಿಪೆಂಡ್ಸ್, ಆ ರೀತಿ ಇರುತ್ತೆ. ಆ್ಯಂಡು ಸ್ಟ್ರಾಬೆರಿ, 1 kg ಸ್ಟ್ರಾಬೆರಿಗೆ ಇಲ್ಲಿ 1,500 ತನಕನೂ ಇದೆ ಅಲ್ವಾ. ಊರಲ್ಲಿ ಅಷ್ಟಿಲ್ಲ, ಬಟ್ ಅಲ್ಲಿಕ್ಕಿಂತ ಇಲ್ಲಿ ಡಬಲ್. ಸೊಪ್ಪು ತರಕಾರಿಗಳು, ಕೆಲವೊಂದು ಸೊಪ್ಪು ತರಕಾರಿಗಳು ಕಡಿಮೆ ಇದೆ ಇಲ್ಲಿ ಅಂತ ಅಂದರೆ ಬಸಳೆ ಸೊಪ್ಪು 29 Taka ಇತ್ತು ಈಗ. ಊರಲ್ಲಿ ಇವಾಗ ಬಸಳೆಗೆ 40 ರುಪೀಸ್ ಏನೋ ಅಂತ ಇದ್ರು ಅಮ್ಮ, ಆ ಥರ 40-50 ರೇಂಜಲ್ಲಿದೆ. ಇಲ್ಲಿ ನೀರು ಜಾಸ್ತಿ ಇದೆಯಲ್ಲ, ಹಾಗಾಗಿ ಅದು ಕಡಿಮೆ ಇರ್ಬೋದೇನೋ. ಮತ್ತು ಇಲ್ಲಿ ಜಾಸ್ತಿ ರಿಚ್ ಮತ್ತು ಪುವರ್ ಪೀಪಲ್ ನೀವು ನೋಡ್ಬೋದು. ಮಿಡಲ್ ಕ್ಲಾಸ್ ಅಂದರೆ ಇವಾಗ ಇವಾಗ ಬರ್ತಾ ಇದ್ದಾರೆ, ಬಟ್ ಜಾಸ್ತಿ ಇರೋದು ರಿಚ್ ಆ್ಯಂಡ್ ಪುವರ್ ಪೀಪಲ್. ಮತ್ತು ಇಲ್ಲಿ ತುಂಬ ಪಾಶ್ ಏರಿಯಾ ಇದೆ, ಹಾಗೆ ತುಂಬ ಗಲೀಜು ಬೋಸ್ ನೋಡೋಕ್ಕೂ ಆಗೋಲ್ಲ, ಆ ಥರ ಏರಿಯಾನೂ ಇದೆ.
ಓಕೆ, ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸೈಡಲ್ಲಿ ಒಂದು ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Love you guys, take care, bye bye.